ಮೇ 25ರಂದು ನಡೆದ ಬೆಂಗಳೂರು ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಎಸ್.ಲಿಂಗೇಶ್ ಕುಮಾರ್ ಅವರು ನಿಷ್ಪಕ್ಷಪಾತವಾಗಿ ಜಯಗಳಿಸಿದ್ದಾರೆ. ಆದರೆ ಜಯಮುತ್ತು ಅವರು ಡಿಕೆಎಸ್ ಸಹೋದರರು ಹಾಗೂ ಯೋಗೇಶ್ವರ್ ಅವರ ವಿರುದ್ಧ ಆಪಾದನೆ ಮಾಡುತ್ತಿರುವುದು ಸುಳ್ಳಿನ ಸುದ್ದಿಗಳು ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್.ಎಂ.ಮಲವೇಗೌಡ ಜಯಮುತ್ತು ಅವರನ್ನು ಆರೋಪಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ತಾಲೂಕು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್ಆರ್ ಪ್ರಮೋದ್, ವಕೀಲ ಹನುಮಂತಯ್ಯ ಹಾಗೂ ಸುಜೀವನ್ ಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರ ಘಟಕದ ಅಧ್ಯಕ್ಷ ಸುನಿಲ್ ಕುಮಾರ್, ಮುಖಂಡರಾದ ವಿಬಿ ಚಂದ್ರು, ಎಸ್ಎಂ ನಾಗೇಶ್, ಚಕ್ಕಲೂರು ಚೌಡಯ್ಯ, ಜಯಕುಮಾರ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ 173 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿವೆ, 173. ಅದರಲ್ಲಿ ಈಗ ಮತದಾನ ಮಾಡಲಿಕ್ಕೆ ಅರ್ಹತೆ ಪಡೆದುಕೊಂಡಂಥ ಸಂಘಗಳು 112 ಮಾತ್ರ. 17 ಡಿಸ್ಕ್ವಾಲಿಫಿಕೇಷನ್ ಆದವು, 112 ವೋಟಿಂಗ್ ಪವರ್ ಬಂತು. 173ರಲ್ಲಿ ಇನ್ನು 44 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತದಾನದ ಅರ್ಹತೆಯನ್ನೇ ಹೊಂದಿರಲಿಲ್ಲ. ಇದು ಅತ್ಯಂತ ನೋವಿನ ಸಂಗತಿ. ಇದನ್ನು ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ನೇರವಾಗಿ ಜಯಮುತ್ತೂರವರಿಗೆ ಕೇಳಲಿಕ್ಕೆ ನಾನು ಬಯಸ್ತೀನಿ. ಈ 44 ಸಂಘ ಏನು ಉಳ್ಕೋತು ನಮ್ಮದು ಮತದಾನದಿಂದ ದೂರ, ಇದ್ರ ಬಗ್ಗೆ ಯಾಕೆ ಅವರು ಕ್ರಮ ತಗೊಳ್ಳಿಲ್ಲ? ಅಧಿಕಾರದಲ್ಲಿದ್ದಂಥವ್ರು ಯಾರು? ನಿರ್ದೇಶಕರಾಗಿ ಆಡಳಿತ ಮಾಡ್ತಾ ಇದ್ದಂಥವ್ರು ಯಾರು? ನಾವು ಮಾಡ್ತಾ ಇದ್ವಾ? ನಮ್ಮ ಮೇಲೆ ಆರೋಪ ಮಾಡಲಿಕ್ಕೆ ಈ 44 ಜನಕ್ಕೆ ಯಾಕೆ ಅವರು ಅದೀಗ ವೋಟಿಂಗ್ ಪವರ್ನ ಕೊಡ್ತಿಲ್ಲ? ಈ 44 ಸಂಘಗಳ ಆಡಳಿತ ಮಂಡಳಿಯನ್ನು ಯಾಕೆ ಸರಿಪಡಿಸ್ತಿಲ್ಲ? ಚುನಾವಣೆ ನಡೆಯುವಷ್ಟರಲ್ಲಿ ಈ 44 ಸಂಘಗಳಿಗೆ ವೋಟಿಂಗ್ ಪವರ್ ಮಾಡಬೇಕಾಗಿದ್ದವ್ರು ಯಾರು? ನಾವು ಮಾಡಬೇಕಿತ್ತಾ? ಲಿಂಗೇಶ್ ಕುಮಾರ್ ಮಾಡಬೇಕಿತ್ತಾ? ಇಲ್ಲ ಪತ್ರಿಕಾ ಮಾಧ್ಯಮದವ್ರು ನೀವು ಮಾಡಬೇಕಿತ್ತಾ? ಜವಾಬ್ದಾರಿ ಯಾರ ಮೇಲಿತ್ತು? ಅಧಿಕಾರ ಯಾರಲ್ಲಿತ್ತು? ಯಾಕೆ 44 ಸಂಘ ವೋಟಿಂಗ್ ಪವರ್ ಕೊಡೋಂಗೆ ಮಾಡಲಿಲ್ಲ ಅವರು? 17 ಸಂಘಗಳನ್ನ ನಾವು ಮಾಡಿದ್ದಲ್ಲ, ಅದು ನಮ್ಮ ಲಿಂಗೇಶ್ ಕುಮಾರ್ ಮಾಡಿದ್ದಾಗಲಿ, ಯೋಗೇಶ್ವರ್ ಮಾಡಿದ್ದಾಗಲಿ, ಡಿ.ಕೆ. ಸುರೇಶ್ ಅವ್ರು ಮಾಡಿದ್ದಾಗಲಿ ಎಲ್ಲ ಡಿಸ್ಕ್ವಾಲಿಫಿಕೇಶನ್ ಸರ್ಕಾರ ಮಾಡ್ತು. ಅವ್ರೇನೋ ಅವ್ಯವಹಾರ ಮಾಡಿದ್ರು, 17 ಸಂಘ ಡಿಸ್ಕ್ವಾಲಿಫಿಕೇಶನ್ ಮಾಡ್ತು. ಈಗ 17 ಓಟನನ್ನ ಇವರು ಡಿಸ್ಕ್ವಾಲಿಫಿಕೇಶನ್ ಮಾಡಿ ಗೆದ್ರು ಅನ್ನೋದೇ ಮುಖ್ಯ ಕಾರಣ ಇಟ್ಕೊಂಡು ಮಾತಾಡೋದಾದ್ರೆ, ನಾನು ಒಂದು ಮಾತನ್ನು ಪ್ರಶ್ನೆ ಅವ್ರಿಗೆ ಕೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅವರು ನಾವು ಫಸ್ಟ್ ಚುನಾವಣೆ ಸಂಘ, ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೆ. ನಾನು ಕೊನೆಯ ಕ್ಷಣದಲ್ಲಿ ನನಗೆ ಮುಂದುವರಿಲಿಕ್ಕೆ ಕಾರಣಾಂತರದಿಂದ ಸಾಧ್ಯವಾಗಲಿಲ್ಲ. ನಿವೃತ್ತಿಯನ್ನು ಘೋಷಿಸಿಕೊಂಡು ನಾನು ಚುನಾವಣಾ ಕಣದಿಂದ ಹಿಂದೆ ಸರಿದೆ. ನಾನು ಚುನಾವಣಾ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಕೂಡ ಚುನಾವಣೆಯ ಒಳಗಡೆನೆ ಓಡಾಡ್ಕೊಂಡಿದ್ದಂಥ ವ್ಯಕ್ತಿ. ನಾವು 75 ಜನ ವೋಟಿಂಗ್ ಪವರ್ ಡೆಲಿಗೇಷನ್ ಇರ್ತಕ್ಕಂಥ 75 ಜನ ಅಭ್ಯರ್ಥಿಗಳನ್ನ ಜೈಮುತ್ತೂರವರು ಮುಂದೆಗಡೆ ಸೀಟಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಬಂದು ಡೈರೆಕ್ಟಾಗಿ ಮತದಾನ ಕೇಂದ್ರದ ಹತ್ರ ತಂದು ಲೈನಲ್ಲಿ ನಿಲ್ಸಿದ್ರು. ನಾನು ನಿಮ್ಗೆ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, 75 ಜನ ಒಂದು ವಾರದಿಂದ ಅವ್ರ ಜೊತೆನಲ್ಲೇ ಇದ್ದು ಮತ ಹಾಕಿದ್ದೆಷ್ಟು ಅವ್ರಿಗೆ? 58 ಜನ ಮಾತ್ರ. ಅಲ್ಲ ಸಾರಿ, 48, 58 ಲಿಂಗೇಶ್ ಕುಮಾರ್ಗೆ 48 ಮತ ಮಾತ್ರ. ಅಲ್ಲಿಗೆ ಇನ್ನೂ 25, 26 ಮತಗಳನ್ನ ಅಲ್ಲಿದ್ದವರೇ, ಈಗ ಯಾರಾದ್ರೂ ಗೊತ್ತಾಗುತ್ತಲ್ಲ, ಅವ್ರ ಜೊತೆನಲ್ಲೇ ಬಂದ್ರೆ ನಮ್ಗೆ ಓಟ್ ಹಾಕಿದ್ರು ಅಂತಂದ್ರೆ, ನಾವು ಇಲ್ಲಿ ಯೋಚನೆ ಮಾಡಬೇಕಾದದ್ದು ಇವರ ಕಾರ್ಯವೈಖರಿಯನ್ನ. ಇವ್ರು ಯಾವ ರೀತಿ ಆಡಳಿತ ನಡೆಸಿದ್ರು, ಅಧ್ಯಕ್ಷರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು, ಸಹಕಾರ ಸಂಘಗಳಿಗೆ ಯಾವ ರೀತಿ ಸಹಾಯವನ್ನು ಮಾಡಿದ್ರು ಅನ್ನೋಂಥದ್ದನ್ನ ಇಲ್ಲೇ ತೋರಿಸುತ್ತೆ. ಇವ್ರ ಜೊತೆನಲ್ಲೇ ಇದ್ದಂಥ 75 ಜನರಿಗೆ ಓಟ್ ಹಾಕಿಲ್ಲ ಅಂತಂದ ಮೇಲೆ, ಜೊತೆಲೇ ಬಂದು ಒಂದು ವಾರದಿಂದ ಇದು ಜೊತೆಲೇ ಬಂದು 75 ಜನರಿಗೆ ಓಟ್ ಹಾಕಿಲ್ಲ ಅಂದಮೇಲೆ 17 ಜನಕ್ಕೆ ಇವ್ರು ವೋಟಿಂಗ್ ಪವರ್ ಕೊಟ್ಬಿಟ್ಟಿದ್ರೆ ಇವ್ರು ಗೆಲ್ತಾ ಇದ್ರು ಅನ್ನೋದು ಇವ್ರ ವಾದ. ಇದು ಶುದ್ಧ ಸುಳ್ಳು. 17 ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿದ್ರು ಅದರಲ್ಲೂ ಕೂಡ ನಾವೇ 10 ಓಟ್ ತಗೋತಾ ಇದ್ದೋ, 7 ಓಟ್ ತಗೋತಾ ಇರಲಿಲ್ಲ ಅವರು. ಇದೆಲ್ಲ ಏನಕ್ಕೆ ಅವರು ಆಪಾದನೆ ಮಾಡ್ತಾರೆ ಅಂತಂದ್ರೆ, ತಮ್ಮ ಸೋಲನ್ನ ಅವರ ಆಡಳಿತ ಅವಧಿಯಲ್ಲಿ ಯಾರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ಲಿಲ್ಲ. ಅವರು ವೈಯಕ್ತಿಕವಾಗಿ ಅವರವ್ರ ಹಿಂದೆ ಯಾರು ಸುತ್ತಾಡ್ತಾ ಇದ್ರು ಅವರಿಗೆ ಮಾತ್ರ ಅನುಕೂಲಗಳನ್ನು ಮಾಡಿಕೊಟ್ರು. ಇವತ್ತು ನಾನು ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈಗ ಯಾರೋ ಮುಖಂಡರುಗಳೇ ನಮ್ಗೆ ಓಟ್ ಹಾಕಲಿಲ್ಲ ಅದು ಇದು ಅಂತ ಗಾಳಿ ಸುದ್ದಿಗಳು ಅಲ್ಲಿ ಇಲ್ಲಿ ಓಡಾಡ್ತವೆ, ನನ್ನ ಕಿವಿಗೂ ಬೀಳ್ತು. ಈಗ ಫ್ರೆಂಡು ಫ್ರೆಂಡು ಅಂದ್ಬಿಟ್ಟು ಎಸ್ ನಮ್ಮ ಜೊತೆ ಮಾತಾಡ್ತಾರೆ ಅಂದ್ಬಿಟ್ಟು ನಮ್ಗೆ ಎಸ್ ನಮ್ಗೆ ಓಟ್ ಹಾಕಿರ್ತಾರ. ಈಗ ಹಿರೀಕರು ಆಪ್ಕಮ್ಸ್ ದೇವರಾಜು, ನಾನು ಚಿಕ್ಕವನ ವಯಸ್ಸಲ್ಲಿ ಪಾಪ ಹನುಮಂತಣ್ಣ ಅಂತ ಮಾತಾಡಿಸ್ತಾರೆ, ಹಂಗನ್ಬಿಟ್ಟು ಅವ್ರು ನಮ್ಗೆ ಓಟ್ ಹಾಕ್ಬಿಡ್ತಾರ? ಇದೆಲ್ಲ ತಪ್ಪು. ಈ ಭಾವನೆಗಳು ಇಟ್ಕೊಂಡು ಮಾತಾಡುವಂಥದ್ದು ಪಕ್ಷದ ಪರವಾಗಲಿ ಇನ್ನೊಬ್ಬರ ಪರವಾಗಲಿ ದೊಡ್ಡ ವ್ಯಕ್ತಿಗಳ ಪರವಾಗಿ ಕೀಳಾಗಿ ಮಾತಾಡುವಂಥ ಮನೋಭಾವನೆಯನ್ನು ಕೊಡಬೇಕು ಇವರು. ಇವರು ಎಲೆಕ್ಷನ್ ಮುಂಚೆ ಏನು ಮಾಡಿದ್ರು, DRR ಹತ್ರ ಹೋಗಿ ನೀವೇ ನೋಡಿರ್ಬೇಕು ಮಾಧ್ಯಮದವರು ಏಕವಚನದಲ್ಲಿ ಮಾತಾಡಿದ್ರು. ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಈ ಥರ ರಾಜಕೀಯವನ್ನು ಯಾರು ಮಾಡ್ತಾ ಇರಲಿಲ್ಲ. ಏಕವಚನದಲ್ಲಿ ಮಾತಾಡಿ ಒಬ್ಬ ಅಧಿಕಾರಿಗೆ ಎದುರಿಸಿ ಈ ಥರ ಮಾಡಿರಲಿಲ್ಲ. ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ನಾನು ಅಲ್ಲೇ ಇದ್ದೆ, ಇವ್ರು ಗೆದ್ದಂಥ ಸಂದರ್ಭದಲ್ಲಿ ಆಗಿ ಲಿಂಗೇಶ್ ಕುಮಾರ್ ಸೋತಿದ್ರು. ಅಧ್ಯಕ್ಷರು ನ್ಯಾಯಯುತವಾದ ಮತದಾನವನ್ನು ಮಾಡ್ಲಿಕ್ಕೆ ಬಂದ ಅಧ್ಯಕ್ಷರನ್ನ ಗೇಟಿಂದ ಒತ್ಕೊಂಡು ಹೊಂಟೋಗ್ಬಿಟ್ರು. ಇದಕ್ಕೇನು ಹೇಳ್ತಾರೆ ಇವರು? ಕಣ್ಣೆದುರು ನಡೆದಿರುವಂಥದ್ದು. ಇವತ್ತು ಡಿಸ್ಕ್ವಾಲಿಫಿಕೇಶನ್ ನಾವ್ಯಾರು ಮಾಡಿಸಿದ್ದಲ್ಲ, ಸರ್ಕಾರ ಮಾಡಿದೆ. 17 ಜನ ಅವ್ರು ವೋಟಿಂಗ್ ಪವರ್ ಬಂದಿಲ್ಲ. ಎಲ್ಲ ಸಭೆ ನೀವು ಮಾಧ್ಯಮದವರು ಇದ್ರಿ, ಬೇಕಾದಷ್ಟು ಜನ ಅಲ್ಲಿತ್ತು. ನ್ಯಾಯಯುತವಾಗಿ ಓಟ್ ಹಾಕ್ಲಿಕ್ಕೆ ಬಂದಂಥ ಅಧ್ಯಕ್ಷರನ್ನ, ಡೆಲಿಗೇಷನ್ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷರನ್ನ ಓಟ್ ಹಾಕಿಸ್ದೇ ಎತ್ಕೊಂಡು ಹೊರಟೋದ್ರು. ಇದಕ್ಕೆ ಎಷ್ಟೋ ಜನ ನೀವು ಸಾಕ್ಷಿದಾರರಿದ್ದೀರಿ. ದಬ್ಬಾಳಿಕೆ ಯಾರ್ದು ನಮ್ದ? ಅವತ್ತು ಒಬ್ಬ ಲಕ್ಷ್ಮೀಶ ಅಂದ್ಬಿಟ್ಟು ಒಬ್ಬ ಹುಡುಗ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿದ್ದ ಅಲ್ಲಿ, ನಾನು ಅಲ್ಲೇ ಇದ್ದೆ, ಹೊಡೆದ್ರು ಆ ಹುಡುಗನಿಗೆ. ಯಾರು ದೌರ್ಜನ್ಯ ಮಾಡಿದ್ದು? ನಾವು ಮಾಡಿದ್ವಾ? ನಾವು ಯಾವತ್ತೂ ದೌರ್ಜನ್ಯ ಮಾಡಿದ್ದಲ್ಲ. ನಾವು ನಮ್ಮ ಶಾಸಕರಾದಂಥ ಯೋಗೇಶ್ವರ್ ಅವರು ಮತ್ತು ನಮ್ಮ ನಾಯಕರಾದಂಥ ಮಾಜಿ ಸಂಸದರಾದಂಥ DK Suresh ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಅವ್ಯವಹಾರವನ್ನು ಮಾಡ್ದೇನೆ ನ್ಯಾಯಯುತವಾಗಿ 2 ಸಲ ಸೋತಿದ್ದಂಥ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸಲಿಕ್ಕೆ ನಮ್ಮ ಮುಖಂಡರುಗಳು ಏನಿದ್ದೀವಿ ಇಲ್ಲಿ ಮತ್ತು ತಾಲೂಕಲ್ಲಿ ಮತ್ತು ನಮ್ಮ ಡೈರಿ ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳೆಲ್ಲ ಸೇರಿ ಒಮ್ಮತದಿಂದ ತುಂಬ ಕಷ್ಟಪಟ್ಟು ಈ ಒಂದು ಗೆಲುವನ್ನು ತಗೊಂಡು ಬಂದಿದ್ದೀವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಅನ್ಯಾಯ ಇಲ್ಲ, ಯಾವುದೇ ತಪ್ಪನ್ನು ಕೂಡ ನಾವು ಎಸಗಿಲ್ಲ. ನಮ್ಮ ಗೆಲುವು ನ್ಯಾಯವಾಗಿದೆ. ಅವ್ರು ನ್ಯಾಯ ಬೇಕಿದ್ರೆ ಕೋರ್ಟ್ಗೆ ಹೋಗ್ತೀನಿ ನೋಡಿದ್ರೆ ಹೋಗ್ಲಿ ಕೋರ್ಟ್ಗೆ, ನಾವೇನು ಅದಕ್ಕೇನು, ನಾವು ಕೂಡ ಕೋರ್ಟ್ಗೆ ಹೋಗ್ತೀವಿ, ನಮಗೂ ಇದೆ ನ್ಯಾಯ ಅನ್ನುವಂಥದ್ದು. ಆದ್ದರಿಂದ ಈ ಒಂದು ಏನವರು ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇದನ್ನು ನಿಲ್ಲಿಸಬೇಕು.
ತೂಕವಾಗಿ ಮಾತಾಡ್ಬೇಕು ಯಾವತ್ತಿನ ವ್ಯಕ್ತಿ ಯಾರ ಬಗ್ಗೆ ಆಗಲಿ ತೂಕವಾಗಿ ಮಾತಾಡುವಂಥದ್ದನ್ನು ಕಲೀರಿ. ಜೈಮೋತಾರೆ ಮುಂದಿನ ದಿನದಲ್ಲಿ ತಾಲೂಕಿನ ಜನವನ್ನು ಅಧಿಕಾರ ಸಿಕ್ತಂಥ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ, ತಾಲೂಕಿನ ಕಾರ್ಯಕರ್ತರಿಗೆ ಕೆಲಸ ಕೊಡಿಸುವಂಥದ್ದು, ತಾಲೂಕಿನ ಕಾರ್ಯಕರ್ತರಿಗೆ ಕಾಮಗಾರಿಗಳನ್ನು ಕೊಡಿಸ್ತಕ್ಕಂಥದ್ದನ್ನು ಮಾಡ್ಕೊಂಡು ಬಂದರೆ ನಿಮಗೆ ಜನ ಕೈ ಹಿಡಿತಾರೆ. ಈಗ ನಾನು ಗೆದ್ದುಬಿಟ್ಟು ನನ್ನ ಮಕ್ಕಳಿಗೆ ಇಲ್ಲ ನನ್ನ ಸಂಬಂಧಿಕರಿಗೆ ನಾನು ಹಿಂದೆ ಇರುವಂಥವ್ರು ಮಾತ್ರ ನಾನು ಅನುಕೂಲ ಮಾಡಿಕೊಟ್ರೆ ಗೆಲುವು ಯಾವತ್ತೂ ಬರಲ್ಲ. ಅದನ್ನು ಮನದಲ್ಲಿ ಇಟ್ಕೊಂಡು ದಯವಿಟ್ಟು ಮುಂದಕ್ಕೆ ನಿಮ್ಮ ಒಂದು ಈ ಒಂದು ಏನು ಹೇಳಿಕೆಗಳು ಕೊಡ್ತಾರೆ ಅದನ್ನು ತಿದ್ದುಕೊಂಡು ಒಳ್ಳೆ ಹೇಳಿಕೆಗಳನ್ನು ಕೊಟ್ಕೊಂಡು ಮುಂದುವರಿಬೇಕು ಅಂತ ಹೇಳ್ತಾ ನಿಮಗೆ ಆಗ್ರಹವನ್ನು ಮಾಡ್ತೇನೆ.
ಸೋತು ಹತಾಶರಾಗುವಂಥದ್ದು ಅವಕಾಶ ಪಡ್ಕೋತಾ ಇದ್ದಾರೆ. ಹತಾಶರಾಗುವ ಅವಕಾಶ ಇಲ್ಲ. ಕಾನೂನು ಹೋರಾಟ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಇದೆ. ಕಾನೂನಲ್ಲಿ ಹೋರಾಟ ಮಾಡಲಿ ಅವ್ರಿಗೆ ಏನಾದ್ರು ಅನ್ಯಾಯ ಆಗಿದ್ರೆ ಕಾನೂನು ಹೋರಾಟ ಮಾಡಲಿ ಅವರು. ಸರ್ಕಾರದ ಬಗ್ಗೆ ಆಗಲಿ, ನಾಯಕರುಗಳ ಬಗ್ಗೆ ಆಗಲಿ, ಬೇರೆಯವ್ರ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ ಅವರು. ಇಷ್ಟು ದಿನ ಅವರು ಒಂದೇ ಪಕ್ಷದಲ್ಲಿ ನಿಂತ್ಕೊಂಡು ಇಬ್ಬರು ಚುನಾವಣೆ ಮಾಡ್ಕೋತಾ ಇದ್ರು. ಲಿಂಗೇಶ್ ಅವರು ಇರ್ಬೋದು, ಜಯಮುತ್ತು ಅವರು ಇರ್ಬೋದು. ಈಗ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದು ಲಿಂಗೇಶ್ ಅವರು ಈ ಪಕ್ಷದ ಇದರಲ್ಲಿ ನಿಂತ್ಕೊಂಡಾಗ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಸಹಾಯ ಮಾಡೋದು ಸಹಜ. ಅವ್ರೇನು ಮಾಡಿದಾರೆ ಅದೇ ಥರ ನಾವು ಸಹಾಯ ಮಾಡಿದ್ದೀವಿ. ಯಾವುದೇ ಲೋಪದೋಷ ಆಗಲಿ, ಚುನಾವಣೆ ಇನ್ನೊಂದಾಗಲಿ, ಸರ್ಕಾರದ ಪ್ರಬಲವನ್ನು ಉಪಯೋಗಿಸ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ಸುಳ್ಳು. ಇದನ್ನು ಕೊಡಬಾರ್ದು ಅವರು ಜಯಮುತ್ತು ಅವರು ದಯಮಾಡಿ. ಇದೇನಿದ್ರೆ ಕಾನೂನು ಹೋರಾಟ.
ಚುನಾವಣೆ ಮತ ಎಣಿಕೆ ಆಗಿದೆ. ಅದರಲ್ಲಿ 58 ಮತ ಲಿಂಗೇಶ್ ಕುಮಾರ್ ಅವ್ರಿಗೆ, 48 ಮತ ಜೈಮುತ್ತೂರ್ ಅವ್ರಿಗೆ ಬಂದಿದ್ದು. ಚುನಾವಣೆಯಲ್ಲಿ 10 ಮತಗಳ ಅಂತರದಿಂದ ನಾವು ಲಿಂಗೇಶ್ ಕುಮಾರ್ ಅವರು ಗೆದ್ದವ್ರೆ. ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ. ಚುನಾವಣೆ ನಿಷ್ಪಕ್ಷಪಾತವಾಗಿ ಆಗಿದೆ. ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದದ್ದು. ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನು ಕೊಡಬಾರ್ದವರು. ಕೊಟ್ಟರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೇಳಿಕೆಗಳನ್ನು ಕೊಡಬೇಕಾಗ್ತದೆ.